ವಿಡಿಯೋ ರೆಕಾರ್ಡಿಂಗ್ ಆಗುತ್ತಿದೆ, ವಾಯ್ಸ್ ಕೊಡೋದಿದ್ರೆ ಕೊಡಿ.
ಏಯ್ ಏಯ್ ಪಾಗಲ್, ಏನೋ ಇದು? ಏನು ಅನ್ಕೊಂಡಿದೀಯಾ? ನಾನು ಎಷ್ಟು ಕಷ್ಟಪಟ್ಟು ಈ ಸ್ಟೇಜಿಗೆ ಬಂದಿನಂತ ಗೊತ್ತೇನೋ ನಿನಗೆ? ಹಿಂಗೆ ಕುಂದ್ರಿಸಿದೀಯಾ? ಏನು ವಿಡಿಯೋ ವಿಡಿಯೋ ಮಾಡ್ತಾ ಇದೀಯಾ? ಇದನ್ನು ಪೊಲೀಸರು ಕೊಟ್ಟರೆ ಏನೋ ಮಾಡ್ತಾರೆ? ಏಯ್, ಅವತ್ತು ಹಾಸ್ಪಿಟ್ಲಿಂದ ಎಸ್ಕೇಪ್ ಆದಮೇಲೆ ಬೆಂಗಳೂರಿಂದ ಗೋವಾಕ್ಕೆ ನನ್ನನ್ನು ಸೇಫಾಗಿ ರೀಚ್ ಮಾಡಿದ್ದೆ ಪೊಲೀಸ್. ನಮ್ಮಂಥವರನ್ನು ಹಿಡಿಯೋಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಒಬ್ಬ ಆನೆಸ್ಟ್ ಆಗಿದ್ದರೆ ಅವನ ಕೈ ತಳಗೆ ನೂರು ಜನ ಇರ್ತಾರೆ ನಮ್ಮನ್ನು ಸೇಫ್ ಮಾಡೋಕ್ಕೆ. ಕರಪ್ಟ್ ಆಫೀಸರ್ ಇದು ಬರೀ ಪೊಲೀಸ್ ಲೆವೆಲ್ಲು, ಇದ್ರ ಮೇಲೆ ಇನ್ನೊಂದು ಲೆವೆಲ್ ಇದೆ, ಪೊಲಿಟಿಕ್ಸ್ ಲೆವೆಲ್ಲು. ಸಾರ್, ನಾನು ಜೈಲಲ್ಲಿ ಇರ್ತೀನಂದ್ರೂ ನನಗಿರೋಕ್ಕೆ ಬಿಡಲ್ಲ. ಜೈಲಲ್ಲೂ ನಾನು ವಿ ಐ ಪಿ ಇದ್ದೆ. ಇಂಡಿಯಾದಲ್ಲಿ ಡ್ರಗ್ಸ್ಗೆ ಎಷ್ಟೊಂದು ಡಿಮ್ಯಾಂಡ್ ಇದೆ ಅಂತ ಗೊತ್ತೇನೋ ನಿನಗೆ? ಅದಕ್ಕೆ ಇಂಡಿಯಾದಲ್ಲಿ ಪ್ರೊವಿಷನ್ ಸ್ಟೋರಲ್ಲೂ ಡ್ರಗ್ಸ್ಗೆ ಹಂಗೆ ಆಗಬೇಕು. Just my dream, just my vision. Hey, ನಿನಗೇನು ಬೇಕು ಕೇಳು, ಎಷ್ಟು ಕೋಟಿ ಬೇಕು? ಬೇಡ, ಕರ್ನಾಟಕನೇ ಕೊಡ್ತೀನಿ ತಗೋ, ಡೀಲರ್ಶಿಪ್ ಕೊಡ್ತೀನಿ, ಎಂಜಾಯ್ ಮಾಡೋ. ಅದನ್ನು ಬಿಟ್ಟು ಪಬ್ಲಿಕ್ಕಿಗೆ ಹೀರೋ ಆಗ್ಬೇಕು ಅನ್ಕೊಂಡಿದೀಯಾ? ಇಂಡಿಯಾಗೆ ಒಬಾಮ ಬಂದು ಹೋದ್ಮೇಲೆ ಎಲ್ಲ ಬದಲಾಗ್ಬಿಡುತ್ತಂತ ಹೋಪ್ ಜಾಸ್ತಿ ಆಯ್ತೇನೋ ನಿನಗೆ? ಟಾಯ್ಲೆಟ್ ಮಾಡಲ್ಲಿ ಕುಂತ್ಕೊಂಡು ಟ್ವಿಟರಲ್ಲಿ ಫೇಸ್ಬುಕ್ಕಲ್ಲಿ ಕಮಾನ್ ಇಂಡಿಯಾ ಅಂತ ಕಮೆಂಟ್ ಹಾಕಿಬಿಟ್ರೆ ಇಂಡಿಯಾ ಬದಲಾಗ್ಬಿಡ್ತಂತ ಎಲ್ಲ ಜನ ಅನ್ಕೊಂಡಿದ್ದಾರೆ. ಅಮೇರಿಕೆ ಪ್ರೆಸಿಡೆಂಟೇ ಬರಲಿ, ಯಾರೇ ಬರಲಿ, ತಾಜ್ ಮಹಲ್ ಮುಂದೆ ಕುಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಹೋಗ್ತಾ ಇರಬೇಕು. ನೋ what judge India. ನನ್ನ ಹೆಸರು ಕೇಳಿದ್ರೆ ಸಾಕು, kannada dialogue Chandru ಅಂದರೆ ಸಾಕು, ನೀವಿರೋ ಜಾಗಕ್ಕೆ ನನ್ನ ವಿಡಿಯೋ ಹುಡುಕೊಂಡು ಬರ್ತವೆ, ನಿಮ್ಮ ಮುಂದೆ ಸೈಲೆಂಟಾಗಿ ಬಂದು ನಿಂದಿರ್ತವೆ. ನೋಡ್ತೀರಾ? ನೋಡೋ ತಾಕತ್ತು ನಿಮಗಿದ್ರೆ ತೋರಿಸೋ ತಾಕತ್ತು ನನಗಿದೆ ಅಂತ ಏನೋ ಬೇಜಾರು ಮಾಡ್ಕೊಂಬೇಡಿ ಹೇಳಿದ್ದಕ್ಕೆ ಸುಮ್ಮನೆ ಡೈಲಾಗ್ ಮಾಡಿದೆ. kannada dialogue ಅಂತ ಚಾನಲ್ ಅಂತ, kannada dialogue Chandru ಅಂತ. ಈ ಮಾಡಿದ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನೊಂದು ತಪ್ಪಾಗಿದ್ದರೆ ಈ ಥರ ಮಾಡಂತ ಹೇಳಿ, ಮತ್ತು ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನೀವು ನನಗೆ ಬೆನ್ನು ತಟ್ಟಿದರೆ ಮುಂದೆ ಮಾಡೋಕ್ಕೆ ಪ್ರಯತ್ನ ಮುಂದೆ ಆಗುತ್ತೆ. ಎಂತೆಂಥವ್ರನ್ನ ಬೆಳೆಸ್ತೀರ.